ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ. BASAVA TV ಯ ಎಲ್ಲ ವೀಕ್ಷಕರಿಗೂ ನನ್ನ ಶರಣು ಶರಣಾರ್ಥಿಗಳು. ಇಂದು ನಾನು BASAVANNAನವರ ಒಂದು ವಚನದ ವಿಶ್ಲೇಷಣೆಯನ್ನು ತಮ್ಮ ಮುಂದೆ ಮಾಡಬಯಸುತ್ತೇನೆ. ಅತ್ತಲಿತ್ತ ಹೋಗದಂತೆ ಹೆಳವನ ಮಾಡಯ್ಯ ತಂದೆ, ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ, ಮತ್ತೊಂದು ಕೇಳದಂತೆ ಕಿವುಡನ ಮಾಡಯ್ಯ ತಂದೆ, ನಿಮ್ಮ ಶರಣರ ಪಾದವಲ್ಲದೆ ಅನ್ಯ ವಿಷಯ ಕೆಳಸದಂತಿರಿಸು ಕೂಡಲ ಸಂಗಮ ದೇವ. ನೋಡ್ರಿ, ಅಪ್ಪ BASAVANNAನವರು ಎಂಥ ಒಳ್ಳೆಯ ವಿಚಾರವನ್ನು ಈ ವಚನದಲ್ಲಿ ನಮ್ಮ ಮುಂದೆ ಪ್ರಸ್ತುತಪಡಿಸಿದ್ದಾರೆ ಅಂತಕ್ಕಂಥದ್ದು. ಹನ್ನೆರಡನೇ ಶತಮಾನದ ಕಾಲಘಟ್ಟಕ್ಕನುಗುಣವಾಗಿ ಅವರು ಈ ವಚನವನ್ನು ರಚನೆ ಮಾಡಿದ್ರೂ ಸಹಿತ ಈ ವಚನ ಸಾರ್ವಕಾಲಿಕ ಮೌಲ್ಯವನ್ನು ಸಾರುವ ವಚನವಾಗಿದೆ. ಎಲ್ಲ ಕಾಲಕ್ಕೂ ಅನ್ವಯವಾಗ್ತಕ್ಕಂಥ ವಚನ ಆಗಿದೆ ಅಂಥೇಳಿ ಹೆಮ್ಮೆಯಿಂದ ಹೇಳಬಹುದು. ಒಬ್ಬ ನಿಜವಾದ ಶರಣ, ಒಬ್ಬ ನಿಜವಾದ ಭಕ್ತ ಆತ ಹೇಗಿರಬೇಕು, ಆತ ಏನನ್ನ ಕೇಳಿಕೊಳ್ತಾನ ಕೂಡಲ ಸಂಗಮ ದೇವನಲ್ಲಿ ಅನ್ನುವುದನ್ನು ಇಲ್ಲಿ ಹೇಳ್ತಾರ. ಅದು ಇವತ್ತಿನ ಕಾಲಕ್ಕೆ ನಮಗೂ ಕೂಡ ಹೇಗೆ ಅನ್ವಯ ಆಗ್ತದ, ನಿಜ ಭಕ್ತನಾಗಿರ್ತಕ್ಕಂಥವ ಹೇಗಿರಬೇಕು, ಒಬ್ಬ ಒಳ್ಳೆಯ ಪ್ರಜೆಯಾಗಿರ್ತಕ್ಕಂಥವ ಹೇಗಿರಬೇಕು, ಒಳ್ಳೆಯ ಮಗ ಹೇಗಿರಬೇಕು, ಒಬ್ಬ ಒಳ್ಳೆಯ ವಿದ್ಯಾರ್ಥಿ ಹೇಗಿರಬೇಕು, ಹೀಗೆ ವ್ಯಕ್ತಿಯ ಬದುಕಿನಲ್ಲಿ ಒಳ್ಳೆಯತನ ಅನ್ನುವುದನ್ನು ಅಳವಡಿಸಿಕೊಳ್ಳಬೇಕಾದ್ರೆ ಯಾವ ವಿಚಾರವನ್ನು ನಾವು ಪಾಲಿಸಬೇಕು ಅನ್ನುವುದನ್ನು ಈ ವಚನ ನಮಗೆ ಹೇಳ್ತದೆ. ಅತ್ತಲಿತ್ತ ಹೋಗದಂತೆ ಹೆಳವನ ಮಾಡಯ್ಯ ತಂದೆ. ನೋಡ್ರಿ, ಇಲ್ಲಿ ಹೆಳವ ಅಂತಂದರೆ ನಾವು ಏನಂತೀವಿ ಅಂದ್ರೆ ಅಂಗವಿಕಲ, ಕಾಲಿಲ್ಲದವ, ಕುಂಟ ಅಂತ ಅರ್ಥ ಮಾಡ್ತೀವಿ. ಅತ್ತಲಿತ್ತ ಹೋಗದಂತೆ, ಅಲ್ಲಿ ಇಲ್ಲಿ ನಾನು ತಿರುಗಾಡಬಾರ್ದು. ಅಲ್ಲಿ ಇಲ್ಲಿ ತಿರುಗಾಡಬಾರ್ದು ಅಂತಂದರೆ ಏನ್ರಿ, ನಾವು ಒಳ್ಳೆಯ ಕೆಲಸಕ್ಕೆ ಹೋಗಬಾರ್ದೇನು, ಹಾಂ ನಾವು ಅಲ್ಲಿ ಹೋಗಬಾರ್ದೇನು, ಆ ಪೂಜೆಗೆ ಹೋಗಬಾರ್ದೇನು, ಇಲ್ಲಿ ಹೋಗಬಾರ್ದೇನು, ಹಾಗಲ್ಲ. ಇಲ್ಲಿ ಅತ್ತಲಿತ್ತ ಅಂದ್ರೆ ಕೆಟ್ಟ ವಿಚಾರಗಳಿಗೆ ಮನಸ್ಸನ್ನು ಹರಿಯ ಬಿಡಬೇಡ್ರಿ. ಸಮಾಜದಲ್ಲಿ ಅನೇಕ ಕೆಟ್ಟ ವಿಚಾರಗಳು ಅದಾವ, ಒಳ್ಳೆಯ ವಿಚಾರಗಳು ಅದಾವ. ಸಮಾಜ ವಿಘಟನಕಾರಿಯಾಗಿರ್ತಕ್ಕಂಥದ್ದು, ಸಮಾಜವನ್ನು ಒಡಿತಕ್ಕಂಥದ್ದು, ಸಮಾಜಕ್ಕೆ ಕೆಡಕನ್ನು ಉಂಟು ಮಾಡ್ತಕ್ಕಂಥ ಅನೇಕ ಸಂಗತಿಗಳದಾವ. ಅದರ ಕಡೆಗೆ ನಾನು ಹೋಗಬಾರದ ಹಾಗೆ ನೀನು ಮಾಡಯ್ಯ ಅಂದರೆ ಏನಿಲ್ಲಿ, ಯಾಕೀತ ಭಗವಂತನನ್ನು ಅಥವಾ ಕೂಡಲ ಸಂಗಮ ದೇವನಿಗೆ ನೀನು ಹಾಗೆ ಮಾಡು ಅಂದ ಅಂತಂದರೆ, ಭಗವಂತ ನಾನು ಸದಾ ನಿನ್ನ ಧ್ಯಾನದಲ್ಲಿನೇ, ಕೂಡಲ ಸಂಗಮ ದೇವ ಸದಾ ನಾನು ಲಿಂಗ ಧ್ಯಾನದಲ್ಲಿಯೇ ಇರಬೇಕು, ಲಿಂಗ ಪೂಜೆಯಲ್ಲಿಯೇ ಇರಬೇಕು ಅನ್ನುವ ಹಾಗೆ ಮಾಡು ಅಂತಕ್ಕಂಥದ್ದು.
ಅತ್ತಲಿತ್ತ ಹೋಗದಂತೆ ಹೆಳವಣ ಮಾಡಯ್ಯ ತಂದೆ. ಬೇರೆ ಬೇರೆ ಕಡೆಗೆ ನಾನು ತಿರುಗಾಡಲಾರದಂತೆ ನನ್ನನ್ನು ಕುಂಟನನ್ನು ಮಾಡಿ ನಿನ್ನ ಮುಂದೆನೇ ಕೂಡಿಸಿಕೊಂಡು ಬಿಡು ಅಂತಾರಲ್ಲ, ಹಂಗೆ. ಹ ಅಂದ್ರೆ ಕಾಲು ಮುರಿದು ಕುಂಡ್ರಿಸಿಬಿಡು ನನ್ನನ್ನು ಅಂದ್ರೆ ಅರ್ಥ ಇಷ್ಟೇ, ಸದಾ ನಾನು ಲಿಂಗಧ್ಯಾನದಲ್ಲಿಯೇ ಲೀನರಾಗಿರಬೇಕು, ಸದಾ ನಾನು ಒಳ್ಳೆಯದನ್ನೇ ಮಾಡಬೇಕು, ಕೆಟ್ಟದ್ದರ ಕಡೆಗೆ ನನ್ನ ಲಕ್ಷ್ಯ ಹೋಗಬಾರ್ದು. ಅತ್ತಲಿತ್ತ ಹೋಗದಂತೆ ಹೆಳವಣ ಮಾಡಯ್ಯ ತಂದೆ. ಏನಾಗಿರ್ತದ ಅಂತಂದ್ರೆ, ಇವತ್ತೊಬ್ಬ ವಿದ್ಯಾರ್ಥಿ ಇರ್ತಾನ, ಆ ವಿದ್ಯಾರ್ಥಿ ಹೇಗಾಗ್ತದಪ್ಪ ಅಂತಂದ್ರೆ ಎಸ್ ಎಸ್ ಎಲ್ ಸಿಯವರೆಗೆ ಹೇಗೋ ಒಂದು ವಾತಾವರಣದಲ್ಲಿ ಬೆಳೆದಿರ್ತಾನ. ಆತ ಪಿ ಯು ಸಿ ಹಂತಕ್ಕೆ ಬಂದ ಅಂದ್ರೆ, ಈ ಪಿ ಯು ಸಿ ಅನ್ನೋದು ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಹೇಗೆ ಅಂತಂದ್ರೆ ಅದೊಂದು ಟರ್ನಿಂಗ್ ಪಾಯಿಂಟ್ ಇದ್ದ ಹಾಗೆ, ಅದೊಂದು ತಿರುವು, ಮುಖ್ಯ ತಿರುವು. ಆ ಒಂದು ಶಿಕ್ಷಣ ಹಂತಕ್ಕೆ ಆತ ಬಂದ ಅಂದ್ರೆ ಬೇರೆ ಬೇರೆ ಯಾರ್ಯಾರ್ದೋ ಸ್ನೇಹವನ್ನು ಮಾಡಿ ಎಕಡೆ ಕಡೆಯೋ ಅವನ ಲಕ್ಷ್ಯ ಹರಿದು ತನ್ನ ಬದುಕನ್ನು ಆತ ಅತಂತ್ರ ಮಾಡಿಕೊಂಡು ಬಿಡ್ತಾನೆ. ಅದಕ್ಕೆ ಈ ವಚನ ಅಂಥವರಿಗೆ ವ್ಯಕ್ತಿತ್ವ ವಿಕಸನದ ಮಾತುಗಳನ್ನು, ವ್ಯಕ್ತಿತ್ವ ವಿಕಸನದ ಒಂದು ಅಂಶವನ್ನು ತಿಳಿಸಿಕೊಡ್ತದ. ಅತ್ತಲಿತ್ತ ಹೋಗದಂತೆ ಹೆಳವಣ ಮಾಡಯ್ಯ ತಂದೆ. ನಿನ್ನ ಬುದ್ಧಿ ಸ್ಥಿರವಾಗಿರಬೇಕು, ನಿನ್ನ ಮನಸ್ಸು ಸ್ಥಿರವಾಗಿರಬೇಕು. ಮೈಂಡ್ ಕಾನ್ಸಂಟ್ರೇಷನ್ ಅಂತ ಹೇಳ್ತೀವಿ ನಾವು, ಮಾನಸಿಕ ಸ್ಥೀಮಿತತೆ, ಏಕಾಗ್ರತೆಯನ್ನು ನೀನು ಸಾಧಿಸಬೇಕಾಯಿತು ಅಂದ್ರೆ ಆ ಕಡೆ ಈ ಕಡೆ ಲಕ್ಷ್ಯ ಕೊಡಬೇಡ, ಅಲ್ಲಿ ತಿರುಗಾಡಬೇಡ, ಒಳ್ಳೆಯದನ್ನೇ ವಿಚಾರ ಮಾಡು, ಒಳ್ಳೆಯದರ ಕಡೆಗೇ ಹೋಗು, ಒಳ್ಳೆಯದನ್ನೇ ಜೀವನದಲ್ಲಿ ಅಳವಡಿಸಿಕೋ ಅಂತಕ್ಕಂಥದ್ದು. ಸುತ್ತಿ ಸುಳಿದು ನೋಡದಂತೆ ಅಂಧಕಣ ಮಾಡಯ್ಯ ತಂದೆ. ಸುತ್ತಿ ಸುಳಿದು ನೋಡದಂತೆ, ಸುತ್ತಲೂ ಏನೇನೋ ಕೆಟ್ಟ ವಿಚಾರಗಳು ನಡೆದಿರ್ತಾವ, ಏನೇನೋ ದುಷ್ಟ ಸಂಗತಿಗಳಿರ್ತಾವ, ಅವುಗಳನ್ನು ನೋಡಲಾರದ ಹಾಗೆ ನನ್ನನ್ನು ನೀನು ಕುರುಡನನ್ನಾಗಿ ಮಾಡು, ಅಂಧಕನನ್ನಾಗಿ ಮಾಡು. ಏನು ಹಂಗಂದ್ರೆ ನೀವು ಅನ್ಬೋದು, ಸುತ್ತಲೂ ನಡೆದಿರ್ತಕ್ಕಂಥದ್ದನ್ನು ನೋಡದಂತೆ ಮಾಡು, ಅದರ ಅರ್ಥ ಏನಿಲ್ಲಿ ಅಂತಂದ್ರೆ ಕೆಟ್ಟ ವಿಚಾರಗಳಿಗೆ, ಕೆಟ್ಟ ಕಾರ್ಯಗಳನ್ನು ನನ್ನ ಕಣ್ಣು ನೋಡಬಾರ್ದು ಅಂದ್ರೆ ಸಮಾಜ ಒಳ್ಳೆಯ ಸ್ಥಿತಿಯಲ್ಲಿರುವಂತೆ ಮಾಡಂದಂಗೆ ಅದರ ಅರ್ಥ. ಅಂದ್ರೆ ನಾನೇ ಕೆಟ್ಟ ವಿಚಾರಗಳನ್ನು ನೋಡಲಾರ್ದಂಗಿರಬೇಕು ಅಂದ್ರೆ ಕೆಟ್ಟ ವಿಚಾರಗಳೇ ನಡಿಬಾರ್ದು, ಯಾರಿಗ್ಯಾರು ಬೈಬಾರ್ದು, ಯಾರಿಗ್ಯಾರು ಹೊಡಿಬಾರ್ದು, ಯಾರಿಗ್ಯಾರು ಏನು ಅನ್ನಬಾರ್ದು, ಅನ್ಯಾಯ ಮಾಡಬಾರ್ದು, ಯಾರನ್ನು ಯಾರು ಕೊಲೆ ಮಾಡಬಾರ್ದು. ಅದಕ್ಕೆ ಅಲ್ಲಿ ಏನು ಹೇಳಿದರು ಅಂತಂದ್ರೆ ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ಸಂದೆ. ಆ ಕಡೆ ಈ ಕಡೆ ಸುಳಿದಾಡಿ ಕೆಟ್ಟ ಕೆಟ್ಟ ಕೆಲಸ ಮಾಡಲಾರ್ದಂಗೆ ನನ್ನನ್ನು ಕುರುಡನನ್ನಾಗಿ ಮಾಡಿಬಿಡು. ನಾನು ಬೇರೆ ಯಾವುದನ್ನೂ ನೋಡೋದು ಬೇಡ, ಏನು ನೋಡಿದರೂ ಒಳ್ಳೆಯದನ್ನೇ ನೋಡಬೇಕು, ಏನು ಮಾಡಿದರೂ ಒಳ್ಳೆಯದನ್ನೇ ಮಾಡಬೇಕು, ನನ್ನಿಂದ ಲಿಂಗ ಪೂಜೆ ಆಗಬೇಕು, ನನ್ನಿಂದ ಕಾಯಕ ನಡಿಬೇಕು, ನಾನು ಜಂಗಮ ಸೇವೆಯನ್ನು ಮಾಡಬೇಕು ಅನ್ನುವುದೇ ಮಾತ್ರ ನನ್ನ ಜೀವನದಲ್ಲಿ ನಡಿಬೇಕು ಅನ್ನುವುದನ್ನು ಇಲ್ಲಿ BASAVANNAನವರು ಹೇಳ್ತಾರೆ. ನೋಡ್ರಿ, ಅತ್ತಲಿತ್ತ ಹೋಗದಂತೆ ಹೆಳವನ ಮಾಡಯ್ಯ ತಂದೆ, ತಿರುಗಾಡ್ಲಾರ್ದಂಗೆ ನನ್ನ ಕಾಲು ಮುರಿದು ಕುಂಡ್ರಿಸ್ಬಿಡ್ದೇವ್ರ ಅಂತನವರು. ಹಾಗೇನೆ ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ, ನಾನು ತಿರುಗಿ ತಿರುಗಿ ಆ ಕಡೆ ಈ ಕಡೆ ಹೋಗ್ಲಾರ್ದಂಗೆ, ಅದನ್ನ ಇದನ್ನು ನೋಡ್ಲಾರ್ದಂಗೆ, ಏನೇನನ್ನೋ ನೋಡ್ಲಾರ್ದಂಗೆ. ಇದರ ಅರ್ಥ ಏನಿಲ್ಲಿ? ಪಂಚೇಂದ್ರಿಯಗಳ ನಿಯಂತ್ರಣವನ್ನೇ, ವಿಷಯ ಸುಖ ಭೋಗವನ್ನರಸಿ ಹೋಗದಂತೆ ನನ್ನನ್ನಿರಿಸು ಅಂದಂಗನೇ ಇದು. ಬೇರೆ ಏನನ್ನೂ ನನ್ನ ಮನಸ್ಸು ಬಯಸಬಾರ್ದು, ಬೇರೆ ಯಾವುದನ್ನೂ ನನ್ನ ಕಣ್ಣುಗಳನ್ನು ನೋಡಬಾರ್ದು, ಬೇರೆ ಯಾವುದರ ಕಡೆಗೂ ನನ್ನ ಕಾಲುಗಳು ಓಡಬಾರ್ದು ಅಂಥೇಳಿ. ಅತ್ತಲಿತ್ತ ಹೋಗದಂತೆ ಹೆಳವನ ಮಾಡಯ್ಯ ತಂದೆ, ಸುತ್ತಿ ಸುಳಿದು ಅಂಧಕನ ಮಾಡಯ್ಯ ತಂದೆ. ಇಲ್ಲಿ ಕೇವಲ ನಾವು ಶಬ್ದಶಃ ಅರ್ಥವನ್ನು ಮಾತ್ರ ನೋಡದೆ ಈ ವಚನದ ಅಂತರಾತ್ಮ ಏನು ಅಂತಂದರೆ, ಬೇರೆಯವರು ಏನೇ ಹೇಳಿದರೂ ಸಹಿತ ನಿಮ್ಮ ಮನಸ್ಸನ್ನು ನೀವು ಚಂಚಲಗೊಳಿಸಿಕೊಳ್ಬೇಡ್ರಿ, ನಿಮ್ಮ ಕಣ್ಣುಗಳನ್ನು ಎಲ್ಲೆಲ್ಲಿಯೋ ಹರಿಬಿಡಬೇಡ್ರಿ, ನಿಮ್ಮ ಕಾಲುಗಳನ್ನು ಯಾವುದರ ಕಡೆಗನೋ ಯಾವುದೋ ಕೆಟ್ಟ ಕೆಲಸದಲ್ಲಿ ತೊಡಗಿಸಬೇಡ್ರಿ. ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ, ಮತ್ತೊಂದು ಕೇಳದಂತೆ, ಬೇರೆದೇನೂ ನಾನು ಕೇಳಬಾರ್ದು, ಶರಣರ ವಿಚಾರಗಳನ್ನಲ್ಲದೆ, ಆದ್ಯರ ವಚನಗಳನ್ನಲ್ಲದೆ ಬೇರೆ ಯಾವುದನ್ನೂ ನಾನು ಕೇಳಬಾರ್ದು. ಅದಕ್ಕೆ ನನ್ನ ಕಿವಿಗಳನ್ನು ಬೇರೆ ಏನನ್ನೂ ಕೇಳದಂತೆ ಕಿವುಡನನ್ನು ಮಾಡಿಬಿಡು. ಏನು ಕೇಳಿದರೂ ನಿಮ್ಮ ಶರಣರ ಪಾದವಲ್ಲದೆ, ನಿಮ್ಮ ಶರಣರ ಕುರಿತಾಗಿ, ನಿಮ್ಮ ಕುರಿತಾಗಿ, ಇಷ್ಟಲಿಂಗದ ಕುರಿತಾಗಿ, ಗುರುವಿನ ಕುರಿತಾಗಿ, ಜಂಗಮದ ಕುರಿತಾಗಿ ಮಾತ್ರ ನಾನು ಕೇಳಬೇಕು. ಅಷ್ಟು ಅಂದ್ರೆ ಆವಾಗ ಅವರು ಗುರುಲಿಂಗ ಜಂಗಮಕ್ಕೆ ನಿಷ್ಠನಾಗಿ ಕುರಿತು ಹೇಳಿದ್ರೆ ಇವತ್ತು ನಾವು ಅದನ್ನು ಒಳ್ಳೆಯ ವಿಚಾರ ಅಂತ ಅರ್ಥೈಸಿಕೊಳ್ಬೋದು. ಅತ್ತಲಿತ್ತ ಹೋಗದಂತೆ ಹೆಳವನ ಮಾಡಯ್ಯ ತಂದೆ, ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ, ಮತ್ತೊಂದು ಕೇಳದಂತೆ ಕಿವುಡನ ಮಾಡಯ್ಯ ತಂದೆ ಅಂತ ಅಂದಿರ್ತಕ್ಕಂಥ BASAVANNA ಅಂದು ಅನ್ಯ ವಿಷಯ ಕೆಳಸದಂತಿರಿಸು, ಬೇರೆ ವಿಷಯದ ಕಡೆಗೆ ನನ್ನ ಮನ ಓಡಬಾರ್ದು. ನನ್ನ ಮನ ಎಲ್ಲಿ ನಿಲ್ಲಬೇಕು ಅಂತಂದ್ರೆ ಕೂಡಲ ಸಂಗನ ಶರಣರ ವಿಚಾರಧಾರೆಗಳಲ್ಲಿ. ಸುತ್ತು ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ, ಮತ್ತೊಂದು ಕೇಳದಂತೆ ಕಿವುಡನ ಮಾಡಯ್ಯ ತಂದೆ. ಮತ್ತು ಬೇರೆ ಏನೂ ಕೇಳಬಾರ್ದು, ಕೆಟ್ಟ ಮೋಹದ ವಿಚಾರಗಳನ್ನು ಕೇಳಬಾರ್ದು, ಆಶೆ ಆಮಿಷಗಳ ವಿಚಾರಗಳನ್ನು ಕೇಳಬಾರ್ದು. ಎಲ್ಲವನ್ನ ಮೀರಿ ನಿಂತಿರ್ತಕ್ಕಂಥ ಬದುಕು, ಆಸೆ ಆಮಿಷಗಳನ್ನು ಗೆದ್ದಂಥ ಬದುಕು ನನ್ನದಾಗಬೇಕು ಅಂತ. ಅದಕ್ಕೆ ಮತ್ತೊಂದು ಕೇಳದಂತೆ ಕಿವುಡನ ಮಾಡಯ್ಯ ತಂದೆ, ನಿಮ್ಮ ಶರಣರ ಪಾದವಲ್ಲದೆ. ಏನಪ್ಪ ನನಗೆ ಬೇಕಾದದ್ದು ಅಂತಂದ್ರೆ ನಿಮ್ಮ ಶರಣರ ಪಾದ. ಇಲ್ಲಿ ನಾವೇನು ಅರ್ಥೈಸಿಕೊಳ್ಬೇಕು ಅಂತಂದ್ರೆ ನಮ್ಮ ಜೀವನದ ಗುರಿ.
ನನ್ನ ಜೀವನದ ಗುರಿಯೊಂದನ್ನು ಬಿಟ್ಟು ನಾನು ಕೆಟ್ಟದ್ದನ್ನು ಕೇಳಲಾರೆ, ಕೆಟ್ಟದ್ದನ್ನು ನೋಡಲಾರೆ, ಕೆಟ್ಟದ್ದನ್ನು ಮಾಡಲಾರೆ ಅಂತ ಹೇಗೆ ನಮಗೆ ಗಾಂಧೀಜಿಯವರ ಮೂರು ಮಂಗಗಳು ನೀತಿಯನ್ನು ಕಲಿಸಿಕೊಡ್ತಾವೋ ಹಾಗೇನೆ ಅತ್ತಲಿತ್ತ ಹೋಗದಂತೆ ಹೆಳವನ ಮಾಡಯ್ಯ ತಂದೆ, ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ, ಮತ್ತೊಂದು ಕೇಳದಂತೆ ಕಿವುಡನ ಮಾಡಯ್ಯ ತಂದೆ. ನಿಮ್ಮ ಶರಣರ ಪಾದವಲ್ಲದೆ ಅನ್ಯ ವಿಷಯಕ್ಕೆ, ಬೇರೆ ವಿಷಯಕ್ಕೆ ನಾನು ಹೋಗಲೇಬಾರ್ದು. ಯಾವಾಗಲೂ ನನ್ನ ವಿಚಾರ ಏನಾಗಿರಬೇಕು ಅಂತಂದ್ರೆ ಸತ್ಯಶರಣರ ಮಾರ್ಗದಲ್ಲಿ ಮುನ್ನಡಿತಕ್ಕಂತಾಗಿರಬೇಕು. ಏನು ಶರಣರು ಹೇಳ್ತಾರೋ, ಯಾವ ಒಂದು ಕಾಯಕ ತತ್ವ ಇಲ್ಲಿದೇನೋ ಆ ಕಾಯಕ ತತ್ವಕ್ಕೆ ನಾನು ಬದ್ಧನಾಗಿರಬೇಕು. ಯಾವ ಒಂದು ಕಾಯಕ ನಿಷ್ಠೆ ಇಲ್ಲಿದೇನೋ ಆ ನಿಷ್ಠೆಗೆ ನಾನು ಒಳಗಾಗಿರಬೇಕು. ಜಂಗಮ ಸೇವೆಗೆ ನಾನು ನಿಲ್ಲಬೇಕು. ಲಿಂಗ ಪೂಜೆಯನ್ನು ಮಾಡಬೇಕು. ಇವು ಎಲ್ಲವುಗಳು ಕೂಡಲ ಸಂಗನ ಪಾದ, ಕೂಡಲ ಸಂಗನ ಪಾದ ಸೇವೆಯ ಫಲ. ಇಂಥದ್ದೆಲ್ಲವನ್ನ ಮಾಡುವಂತೆ ನನಗೆ ಶಕ್ತಿಯನ್ನು ಕೊಡು ಭಗವಂತ ಅಂಥೇಳಿ BASAVANNAನವರು. ನೋಡ್ರಿ, BASAVANNAನವರು ಮಾಡಿಕೊಂಡಷ್ಟು ಆತ್ಮವಿಮರ್ಶೆಯನ್ನು ನಾವು ಬೇರಾವ ಶರಣರ ವಚನಗಳಲ್ಲೂ ಕಾಣುವುದಿಲ್ಲ. ಅಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಅಪ್ಪ ಬಸವರ ವಚನಗಳಲ್ಲಿದೆ. ಅದಕ್ಕೇ ಅಪ್ಪ BASAVANNAನವರ ವಚನಗಳು ಅಂತಂದರೆ ಅಥಣಿಯ ಮುರುಗೇಂದ್ರ ಶಿವಯೋಗಿಗಳು ಅವುಗಳನ್ನು ತಲೆ ಮೇಲಿಟ್ಟು ಪೂಜಿಸ್ತಾ ಇದ್ರು ಅಂತ. ಇವತ್ತಿಗೂ ಕೂಡ ನಾವು ಅಥಣಿಯ ಗಚ್ಚಿನ ಮಠದಲ್ಲಿ ಮುರುಗೇಂದ್ರ ಶಿವಯೋಗಿಗಳ ಸ್ಮರಣೋತ್ಸವದ ಸಂದರ್ಭದಲ್ಲಿ ವಚನ ಕಟ್ಟುಗಳನ್ನೇ ಪಲ್ಲಕ್ಕಿಯಲ್ಲಿಟ್ಟು ಮೆರವಣಿಗೆಯನ್ನು ಮಾಡುವುದನ್ನು ಕಾಣ್ತೀವಿ. ಇಂಥ ಒಳ್ಳೆಯ ವಿಚಾರಧಾರೆಯನ್ನು ಹೊಂದಿರತಕ್ಕಂಥ ಅಪ್ಪ ಬಸವರ ಈ, ಅದರಲ್ಲೂ ಈ ವಚನ ಅತ್ತಲಿತ್ತ ಹೋಗದಂತೆ ಈ ವಚನ ಇಂದಿನ ಉನ್ನತ ಸಾಧನೆಯನ್ನು ಮಾಡ ಹೊರಟಿರ್ತಕ್ಕಂಥ ಯುವತಿಯರಿಗೆ, ಯುವಕರಿಗೆ ಮಾರ್ಗದರ್ಶಕವಾಗಿರ್ತಕ್ಕಂಥದ್ದು. ವ್ಯಕ್ತಿತ್ವ ವಿಕಸನದ ಶಿಬಿರಗಳಲ್ಲಿ ಪಾಲ್ಗೊಳ್ಳತಕ್ಕಂಥವರಿಗೆ ಇದು ಒಂದು ಒಳ್ಳೆಯ ಸಂದೇಶವನ್ನು ನೀಡ್ತಕ್ಕಂಥ ವಚನ. ನೋಡಿ, ನಾವು ಬಹಳ ಸಲ ಹೇಳ್ತೀವಿ, ಮನಸ್ಸಿನ ಏಕಾಗ್ರತೆಯನ್ನು ಸಾಧಿಸಬೇಕು, ಧ್ಯಾನದ ಮೂಲಕ ದೇಹವನ್ನು ನಮ್ಮ ಹಿಡಿತದಲ್ಲಿಟ್ಕೊಳ್ಬೇಕು, ಮನಸ್ಸನ್ನು ನಮ್ಮ ಕೈಯಲ್ಲಿಟ್ಕೊಳ್ಬೇಕು ಅಂತೇನು ಹೇಳ್ತೀವಲ್ಲ, ಅದೆಲ್ಲವೂ ಕೂಡ ಈ ವಚನದಲ್ಲಿ ಇದೆ. ಅಂದರೆ ನಾವು ನಮ್ಮ ಮನಸ್ಸನ್ನು ಸ್ಥೀಮಿತತೆಗೆ ತಂದಾಗ ಮಾತ್ರ ನಮ್ಮ ಸಾಧನೆ ಸಾಧ್ಯ. ಉನ್ನತವಾದ ಸಾಧನೆಯನ್ನು ಮಾಡ ಹೊರಟ್ರೆ ಅಲ್ಲಿ ಸತತವಾಗಿರ್ತಕ್ಕಂಥ ಪರಿಶ್ರಮ ಬೇಕು, ಅಲ್ಲಿ ಏಕಾಗ್ರತೆ ಬೇಕು, ಅಲ್ಲಿ ನಮಗೇನಿರಬೇಕು ಅಂದ್ರೆ ಮಾನಸಿಕ ಸ್ಥೀಮಿತತೆ ಬೇಕು. ಇದೆಲ್ಲವೂ ಈ ವಚನದಲ್ಲಿ ಇದೆ. ಈ ವಚನ ನಮಗೆ ಈ ಒಂದು ತತ್ವವನ್ನು ತಿಳಿಸಿಕೊಡ್ತದ ಅನ್ನುವುದನ್ನು ನಾವಿಲ್ಲಿ ನೋಡ್ತೀವಿ. ಹೀಗೆ ಕೂಡಲ ಸಂಗನ ಶರಣರು ಹೇಗಪ್ಪ ಅಂತಂದರೆ ಅವರು ಒಳ್ಳೆಯದನ್ನೇ ಬದುಕಿನಲ್ಲಿ ಹಾಸಿಕೊಂಡವರು, ಹೊದ್ದುಕೊಂಡವರು. ಏನು ಒಳ್ಳೆಯದದನೋ ಅದನ್ನೇ ಅವರು ತಮ್ಮ ಜೀವನದುದ್ದಕ್ಕೂ ಪಾಲಿಸಿಕೊಂಡು ಬಂದಿರತಕ್ಕಂಥವ್ರು. ಅದಕ್ಕೆ ನಿಮ್ಮ ಶರಣರ ಪಾದವಲ್ಲದೆ ಅನ್ಯ ವಿಷಯ ಕೆಳಸದಂತೆ. ನೋಡ್ರಿ ಹೆಂಗೆ ಹೇಳ್ತಾರೆ, ನಿಮ್ಮ ಶರಣರ ತಲೆ ಅಂದಿಲ್ಲ ಇಲ್ಲಿ ಅವ್ರು, ನಿಮ್ಮ ಶರಣರ ಶಿರ ಅಂದಿಲ್ಲ, ಶರಣರ ಪಾದ ಅಂದಾರ. ದೇಹದ ಅಂಗಗಳಲ್ಲಿ ನೆಲದ ಭೂಮಿಗೆ ಸ್ಪರ್ಶವಾಗ್ತಕ್ಕಂಥ ಅಂಗ ಯಾವುದು ಅಂತಂದರೆ ಅದು ಪಾದ. ನಾವು ನಿಂತ್ಕೊಂಡಾಗ ಪಾದ ಅಲ್ಲಿ ಸ್ಪರ್ಶ ಆಗ್ತದೆ. ನಮ್ಮ ಪಾದದ ಅಂಗುಷ್ಟಿಯಲ್ಲಿ ಒಂದು ಶಕ್ತಿ ಇರ್ತದೆ. ಅದರಲ್ಲಿಯೂ ಸಾಧಕರ ಪಾದದ ಅಂಗುಷ್ಟಿಯಲ್ಲಿ ಅಂದರೆ ಪಾದದ ಹೆಬ್ಬೆರಳುಗಳು ಏನಿರ್ತಾವಲ್ಲ ಅದರಲ್ಲಿ ಒಂದು ಶಕ್ತಿ ಇರ್ತದಂತ. ಅದಕ್ಕೆ ನಿಮ್ಮ ಶರಣರ ಪಾದವಲ್ಲದೆ ಅನ್ಯ ವಿಷಯ ಕೆಳಸದಂತಿರಿಸು ಕೂಡಲ ಸಂಗಮ ದೇವ. ಯಾಕೆ ನಮ್ಮ ಹನ್ನೆರಡನೇ ಶತಮಾನದ ಶರಣರ ಪಾದ ಅಂತ ಹೇಳ್ತಾರ ಅಂದ್ರೆ, ಶರಣರು ಬಹಳ ಉನ್ನತಿಯನ್ನು ಸಾಧಿಸ್ತಕ್ಕಂಥವ್ರಿದ್ರು. ನಾವು ಮಾದಾರ ಚೆನ್ನಯ್ಯನ ಗುಪ್ತಭಕ್ತಿಯನ್ನು ನೋಡ್ತೀವಿ, ಮೇದಾರ ಕೇತಯ್ಯನ ಕಾಯಕ ನಿಷ್ಠೆಯನ್ನು ನೋಡ್ತೀವಿ, ಮಡಿವಾಳ ಮಾಚಿದೇವನ ಧೈರ್ಯವನ್ನು ನೋಡ್ತೀವಿ. ಹೀಗೆ ಅನೇಕ ಶರಣರು ಒಳ್ಳೊಳ್ಳೆಯ ವಿಚಾರವನ್ನು ಹೇಳಿರ್ತಕ್ಕಂಥವ್ರು. ಅವರ ಶರಣರ ಪಾದಗಳಲ್ಲೊಂದು ಶಕ್ತಿ ಇತ್ತು. ನೋಡ್ರಿ, ನಾವು ಉರಿಲಿಂಗ ಪೆದ್ದಿ, ಉರಿಲಿಂಗ ದೇವ ಅನ್ನುವ ವಚನಕಾರರ ಹೆಸರನ್ನು ಕೇಳಿವಿ. ಉರಿಲಿಂಗ ದೇವರ ಶಿಷ್ಯನಾಗಿರ್ತಕ್ಕಂಥ ಪೆದ್ದನ್ನ ಎನ್ನುವ ಒಬ್ಬ ಕಳ್ಳ, ಆತ ಉರಿಲಿಂಗ ದೇವರು ದಿಕ್ ಲಿಂಗದೀಕ್ಷೆಯನ್ನು ಕೊಡುವುದನ್ನು ನೋಡಿ ಪರಿವರ್ತನೆಯಾದ ಅಂತನ್ನುವುದನ್ನು ಬಹಳಷ್ಟು ಶರಣರ ಕುರಿತಾದ ಸಂಗತಿಗಳನ್ನು ನಾವು ನೋಡ್ತೀವಲ್ಲ, ಆವಾಗ ನಮಗೆ ಗೊತ್ತಾಗ್ತದೆ ಶರಣರ ಪಾದದಲ್ಲಿ ಏನು ಶಕ್ತಿ ಐತಿ ಅಂತಕ್ಕಂಥದ್ದು. ಅದಕ್ಕೇ ಇನ್ನೊಂದು ಕಡೆ ಜೇಡರ ದಾಸಿಮಯ್ಯನವ್ರು ಹೇಳ್ತಾರೆ, ಏನು ಅಂತಂದ್ರೆ, ಕರಿಯ ನಿತ್ತಡೆವಲ್ಲೆ ಸಿರಿಯ ನಿತ್ತಡೆವಲ್ಲೆ ಹಿರಿದಪ್ಪ ರಾಜ್ಯವನ್ನಿತ್ತಡೆವಲ್ಲೆ ನಿಮ್ಮ ಶರಣರ ಸುಳ್ನುಡಿ ಒಂದರಗಳಿಗೆ ಇತ್ತಡೆ ನಿಮ್ಮ ನಿತ್ಯ ಕಾಣ ರಾಮನಾಥ ಅಂತ. ನನಗೆ ಬೇರಾವುದೂ ಬೇಡ, ಆಣೆ ಐಶ್ವರ್ಯ ಅಂಬಾರಿ ಬೇಡ, ನನಗೆ ಯಾವ ಸಂಪತ್ತು ರಾಜ್ಯ ಬೇಡ, ನನಗೆ ಏನು ಬೇಕು ಅಂತಂದ್ರೆ ನಿಮ್ಮ ಶರಣರ ಸುಳ್ನುಡಿ, ಅಂದರೆ ಶರಣರ ವಿಚಾರಧಾರೆಗಳು. ಅಂದರೆ ಒಳ್ಳೆಯವರ ಒಳ್ಳೆಯ ವಿಚಾರಗಳು ಎಷ್ಟು ಬೆಲೆ ಬಾಳ್ತಾವಪ್ಪ ಅಂತಂದ್ರೆ, ನಿನಗೆ ನಾನು ನ ಶಿವನನ್ನೇ ಅರ್ಪಿಸಿ ಬಿಡ್ತೀನಿ. ಸಾಧನೆಯಿಂದ ಶಿವನನ್ನು ತನ್ನವನನ್ನಾಗಿ ಮಾಡಿಕೊಂಡಿರ್ತಕ್ಕಂಥವ್ರು ಶರಣರು. ಅಂಥ ಶರಣರು ಶರಣರ ಸುಳ್ನುಡಿಗಾಗಿ, ಒಳ್ಳೆಯವರ ಒಳ್ಳೆಯ ಮಾತುಗಳಿಗಾಗಿ ಸರ್ವಸ್ವವನ್ನೇ ತ್ಯಾಗ ಮಾಡಲಿಕ್ಕೆ ಸಿದ್ಧರಾಗ್ತಾರ. ಅಂಥ ಶಕ್ತಿ ಶರಣರ ಮಾತುಗಳಲ್ಲದ. ಅದಕ್ಕೆ ಕೂಡಲ ಸಂಗನ ಶರಣರ ಪಾದ ಅಂತ ಹೇಳ್ತಾರೆ ಇಲ್ಲಿ. ಅನ್ಯ ವಿಷಯ ಕೆಳಸದಂತಿರಿಸು ಕೂಡಲ ಸಂಗಮ ದೇವ. ನನಗೆ ನಿಮ್ಮ ಶರಣರ ಪಾದವನ್ನು ಬಿಟ್ಟು ಬೇರೆ ವಿಷಯದ ಕಡೆಗೆ, ಅದರ ಅರ್ಥ ಏನು? ನಿಮ್ಮ ಶರಣರ ವಿಚಾರಗಳ ಮಾತ್ರ, ನನ್ನಲ್ಲಿ ಮೂಡಲಿ. ನಿಮ್ಮ ಶರಣರ ವಿಚಾರಗಳಿಗೆ ಮಾತ್ರ ನಾನು ಮನ್ನಣೆಯನ್ನು ಕೊಡ್ತೀನಿ, ಶರಣರ ತತ್ವಗಳನ್ನು ಮಾತ್ರ ಬದುಕಿನಲ್ಲಿ ಅಳವಡಿಸಿಕೊಳ್ತೀನಿ ಅನ್ನುವುದನ್ನು ಇಲ್ಲಿ ಹೇಳ್ತಾರೆ. ಬೇರೆ ವಿಚಾರಗಳು ಬಂದಾಗ ನನ್ನ ಕಿವಿ ಕಿವುಡಾಗ್ತವ, ನನ್ನ ಕಣ್ಣು ಕುರುಡಾಗ್ತವ, ನನ್ನ ನಾನು ಎಲ್ಲಿಯೂ ಬೇರೆ ಕಡೆ ಎಲ್ಲಿಯೂ ನಾನು ಹೋಗುವುದಿಲ್ಲ. ಅಂದರೆ ಅರ್ಥ ಇಷ್ಟೇ, ಇಷ್ಟಲಿಂಗ ಆರಾಧಕರಾಗಿರ್ತಕ್ಕಂಥ ಶರಣರು ಮೂರ್ತಿ ಪೂಜೆಯನ್ನು ಅಲ್ಲಗಳೆದ್ರು. ಅಲ್ಲಿ ಇಲ್ಲಿ ಮೂರ್ತಿ ಪೂಜೆಯನ್ನು ಮಾಡ್ತಾ ಹೊರಡ್ತಕ್ಕಂಥವ ನೀನಾಗಬೇಡ ಅನ್ನುವುದನ್ನು ಹೇಳ ಹೊರಟಿರ್ತಕ್ಕಂಥ BASAVANNA ತನ್ನನ್ನೇ ತಾನಿಲ್ಲಿ ಉದಾಹರಿಸಿಕೊಂಡು ಅತ್ತಲಿತ್ತ ಹೋಗದಂತೆ ಹೆಳವಣ ಮಾಡಯ್ಯ ತಂದೆ. ಆ ಕಡೆ ಈ ಕಡೆ ನಾನು ಹೋಗಬಾರ್ದು, ತಿರುಗ ತಿರುಗಾಡಬಾರ್ದು, ಇಷ್ಟಲಿಂಗ ಪೂಜೆಯಲ್ಲಿಯೇ ನಾನು ನಿಷ್ಠನಾಗಿರಬೇಕು ಅನ್ನುವುದನ್ನು ಹೇಗೆ ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡ್ರಿ. ಮತ್ತೊಂದು ಬೇರೆ ಏನೇನೋ ಕೇಳ್ತಿರ್ತೀವಿ ನಾವು, ವಚನಗಳನ್ನು ಬಿಟ್ಟು, ಆದ್ಯರ ವಚನಗಳನ್ನು ಬಿಟ್ಟು, ಪುರಾತನರ ಸಂಗೀತವನ್ನು ಬಿಟ್ಟು ಬೇರೆ ಏನನ್ನೋ ಕೇಳ್ತೀವಿ. ಅದಕ್ಕೆ ಒಂದು ಕಡೆ ಅಕ್ಕಮಹಾದೇವಿನೂ ಹೇಳ್ತಾಳೆ, ಏನು ಅಂತಂದ್ರೆ ಕಿವಿಗಳಿಗೆ, ನನ್ನ ಕಿವಿಗಳಿಗೆ ಬೆಲೆ ಬರುವುದು ಯಾವಾಗ? ಕಿವಿಗಳಿಗೆ ಶೃಂಗಾರ ಪುರಾತನರ ಸಂಗೀತಗಳನ್ನು ಕೇಳುವುದು ಅಂತ. ನಮಗೆ ಕಿವಿ ಅದಾವ ಅಂತಂದ್ರೆ ನಾವು ಒಳ್ಳೆಯದನ್ನೇ ಕೇಳಬೇಕು. ನಮ್ಮ ಕಿವಿಗಳಿಗೆ ಯಾವಾಗ ಗೌರವ ಸಿಗ್ತದ ಅಂದ್ರೆ ಒಳ್ಳೆಯದನ್ನು ಕೇಳಿದಾಗ. ಅದಕ್ಕೆ ಒಳ್ಳೆಯದನ್ನು ಅದು ಕಿವಿ ಕೇಳಿಸ್ಕೊಳ್ಳಿಲ್ಲ ಅಂದ್ರೆ ಕಿವಿನ ಬೇಡ ನನಗ. ನೋಡ್ರಿ ಹೇಗೆ ಹೇಳ್ತಾನ BASAVANNA, ನನಗೆ ಮತ್ತೊಂದು ಕೇಳದಂತೆ ಕಿವುಡನ ಮಾಡಯ್ಯ ತಂದೆ ಅಂತಂದರೆ ನನಗೆ ಬೇರೆದನ್ನು ಬೇಡ, ವಚನಗಳನ್ನು ಬಿಟ್ಟು, ಶರಣರ ವಿಚಾರಧಾರೆಯನ್ನು ಬಿಟ್ಟು, ಅನುಭವ ಮಂಟಪದ ಚರ್ಚೆಯನ್ನು ಬಿಟ್ಟು, ಕಲ್ಯಾಣದ ಶರಣರ ತತ್ವವನ್ನು ಬಿಟ್ಟು ಬೇರೆ ಏನಾದರೂ ನಾನು ಕೇಳ ಹೊರಟ್ರೆ ನನಗೆ ಕಿವಿನ ಬೇಡಪ್ಪ, ನನ್ನ ಕಿವ್ಯಾಗ ಅದು ಬೀಳೋದು ಬೇಡ ಅಂಥೇಳಿ. ಅದಕ್ಕೆ ಇಲ್ಲಿ ನಾವು ಕಿವಿಗಳು, ಮನುಷ್ಯನಿಗೆ ಕಿವಿಯನ್ನು ಕೊಟ್ಟಾನ ಅಂತಂದ್ರೆ ಭಗವಂತ ಆ ಕಿವಿಗಳನ್ನು ಸದುಪಯೋಗ ಪಡಿಸಿಕೊಳ್ಬೇಕು ಸದ್ವಿಚಾರಗಳಿಂದ, ಸದ್ವಿವೇಕದಿಂದ ಅನ್ನುವುದನ್ನು ನಾವಿಲ್ಲಿ ನೋಡ್ತೀವಿ. ನೋಡ್ರಿ ಹೇಗೆ ಗುರು ಲಿಂಗ ಜಂಗಮಕ್ಕೆ ಬೆಲೆಯನ್ನು ಕೊಡ್ತಾರ ಶರಣರು ಅಂತಂದರೆ, ಆ ಗುರು ಲಿಂಗ ಜಂಗಮದ ಸಾನ್ನಿಧ್ಯದಲ್ಲಿ ನಾವಿದ್ದಾಗ ಬದುಕೇ ಪಾವನ ಆಗ್ತೈತಿ ಅಂತಕ್ಕಂಥದ್ದು. ಅದಕ್ಕೆ ಅತ್ತಲಿತ್ತ ಹೋಗದಂತೆ ಹೆಳವಣ ಮಾಡಯ್ಯ ತಂದೆ, ಸುತ್ತಿ ಸುಳಿದು ನೋಡದಂತೆ ಎಂಧಕನ ಮಾಡಯ್ಯ ತಂದೆ, ಮತ್ತೊಂದು ಕೇಳದಂತೆ ಕಿವುಡನ ಮಾಡಯ್ಯ ತಂದೆ, ನಿಮ್ಮ ಶರಣರ ಪಾದವಲ್ಲದೆ ಅನ್ಯ ವಿಷಯಕ್ಕೆ ಎಳೆಸದಂತೆ. ಆ ಕಡೆಗೆ ನನ್ನ ಗಮನನೇ ಹೋಗಬಾರ್ದು, ನನ್ನ ಮನಸ್ಸೇ ಆ ಕಡೆ ಹರಿಬಿಡಬಾರ್ದು, ಹಾಗೆ ಮಾಡುವಂತ. ಇದು ನಮ್ಮ ವಿದ್ಯಾರ್ಥಿಗಳಿಗೆ, ನಮ್ಮ ಯುವಜನಾಂಗಕ್ಕೆ ಒಂದು ಪಾಠ ಅಂತ ಹೇಳಬೇಕು. ಏನೋ ಸಾಧನೆಯನ್ನು ಮಾಡ ಹೊರಟಿರ್ತಕ್ಕಂಥ ಯುವಜನಾಂಗ, ಉನ್ನತವಾದ ಹುದ್ದೆಯನ್ನು ಪಡ್ಕೊಳ್ಬೇಕು ಅಂತ ಹೊರಟಿರ್ತಕ್ಕಂಥ ಯುವಜನಾಂಗ ಇಲ್ಲಿ ತನ್ನ ಮನಸ್ಸನ್ನು ಯಾವುದರ ಕಡೆಗೂ ಹರಿಬಿಡಬಾರ್ದು, ತಾನು ಎತ್ತೆತ್ತಲೋ ತಿರುಗಾಡಿ ತನ್ನ ಬದುಕನ್ನು ಹಾಳು ಮಾಡಿಕೊಳ್ಬಾರ್ದು, ಏನೇನನ್ನೋ ಕೇಳಿ ತನ್ನ ಜೀವನಕ್ಕೆ ಕುಂದು ತಂದುಕೊಳ್ಬಾರ್ದು, ಮತ್ತೇನನ್ನೋ ಮಾಡಿ ತನ್ನ ಸುಂದರವಾಗಿರ್ತಕ್ಕಂಥ ಬದುಕಿಗೆ ಅಂತ್ಯವನ್ನು ಹಾಡಬಾರ್ದು ಅನ್ನುವುದನ್ನೇ ಈ ವಚನದಲ್ಲಿ ನಾವು ನೋಡ್ತೀವಿ. ಯಾವಾಗಲೂ ಶರಣರ ಪಾದ ಶ್ರೇಷ್ಠ. ಶರಣರ ಪಾದ ಅಂತಂದರೆ ಇಲ್ಲಿ ಕೇವಲ ಅವರ ಪಾದಗಳಷ್ಟೇ ಅಲ್ಲ, ಅವರ ವಿಚಾರಧಾರೆಗಳು. ಒಂದು ಹೇಳ್ತಾರೋ ಎರಡು ಹೇಳ್ತಾರೋ ನಮ್ಮ ಶರಣರು, ಎಷ್ಟು ಕಾಮ, ಕ್ರೋಧ, ಮದ, ಮೋಹ, ಮತ್ಸರ, ಲೋಭ ಇವೆಲ್ಲವುಗಳನ್ನು ಅರಿಷಡ್ ವರ್ಗಗಳು ಅಂತಕ್ಕಂಥವುಗಳನ್ನು ಬದುಕಿನಿಂದ ದೂರ ಇಡ್ರಿ ಅಂತಕ್ಕಂಥದ್ದು. ವಿಷಯ ಭೋಗಗಳಿಂದ ಪಂಚೇಂದ್ರಿಯಗಳ ಒಂದು ಆ ಏನು ಮೋಹದಲ್ಲಿ ನೀವು ಬಿದ್ದೀರಿ, ಅದರಿಂದ ನೀವು ದೂರ ಇರ್ರಿ ಅನ್ನುವ ವಿಚಾರವನ್ನು ಹೇಳ್ತಾರೆ. ಯಾವ ವ್ಯಕ್ತಿ ನಿಸ್ವಾರ್ಥ ಮನೋಭಾವನೆಯಿಂದ ಬದುಕನ್ನು ಸಾಗಿಸ್ತಾನೋ ಆತನ ಬದುಕು ಯಶಸ್ವಿ ಬದುಕು ಆಗ್ತೈತಿ ಅನ್ನುವುದಕ್ಕೆ SHARANARA VACHANAGALU ಪ್ರೇರಣಾ ಶಕ್ತಿಯಾಗಿ ನಿಲ್ತಾವ. ಅದಕ್ಕೆ ನಾವು ಇದು ಒಂದು ವಚನ, Basavanna ಅನೇಕ ವಚನಗಳದಾವ, BASAVANNAನವರ ಬಹಳಷ್ಟು ವಚನಗಳನ್ನು ನೋಡ್ತೀವಿ. ಆದರೆ ಇದು ಒಂದು ವಚನವನ್ನು ಇಲ್ಲಿ ನೋಡ ಹೊರಟಾಗ ನಮಗೆ ಇದು ಇಷ್ಟು ಸ್ಫೂರ್ತಿದಾಯಕ ವಚನವಾಗಿ ಬರ್ತದಲ್ಲ, ನಮ್ಮ ಬದುಕಿನ ಹೆಜ್ಜೆಗಳನ್ನು, ನಮ್ಮ ಬದುಕಿನ ಗುರಿಯನ್ನು ನಿರ್ಧರಿಸಿಕೊಳ್ಳಿಕ್ಕೆ ಈ ವಚನ ಮಾರ್ಗದರ್ಶಕ ವಚನ ಆಗ್ತೈತಿ ಅಂತ. ಇಲ್ಲಿ ಕೇವಲ ನಾವು ಹನ್ನೆರಡನೇ ಶತಮಾನದ ಕುರಿತಾಗಿ ಅಂದರೆ ಇಷ್ಟಲಿಂಗ ಪೂಜೆ, ಗುರುವಿನ ಗೌರವ, ಲಿಂಗ ಜಂಗಮ ಸೇವೆ ಇದಷ್ಟೇ ಅಲ್ಲ, ಅದನ್ನು ಇಂದಿನ ಆಧುನಿಕ ಬದುಕಿಗೆ ಅಳವಡಿಸಿಕೊಂಡಾಗ ಹೇಗಿರಬೇಕು, ನಮ್ಮ ಬದುಕು ಹೇಗಾಗಬೇಕು, ನಮ್ಮ ಜೀವನ ಯಾವ ಮಾರ್ಗದಲ್ಲಿ ಸಾಗಬೇಕು. ನಿಮಗೆ ಗೊತ್ತದ ಇವತ್ತು ಯುವಕರು ಯಾವ ಕಡೆಗೆ ಹೊರಟಾರ. ಯುವಕರ ಯುವಕರೇ ಯಾಕ್ರಿ, ಇವತ್ತು ಹುಟ್ಟಿರ್ತಕ್ಕಂಥ ಮೂರು ತಿಂಗಳ ಮಗುವಿಗೂ ಕೂಡ ನೀವು ಮೊಬೈಲನ್ನು ಕೊಟ್ಟು ಸುಮ್ಮನಾಗಿಸ್ತಕ್ಕಂಥ ಸ್ಥಿತಿ ಬಂದದ. ಅಂಥದ್ರೊಳಗೆ ನಮ್ಮ ಯುವ ಜನಾಂಗ ಮೊಬೈಲನ್ನು ಹಿಡಿದು ಕುಳಿತುಕೊಂಡ್ರು ಅಂತಂದ್ರೆ ಅವ್ರ ಮನಸ್ಸು ಎಕಡೆಕಡೋ ಹೋಗ್ತಿರ್ತೈತಿ, ಅತ್ತ ಇತ್ತ ಸುತ್ತತಿರ್ತದೆ. ಅದಕ್ಕೆ ಅಂಥ ಯಾವುದೂ ಕೆಟ್ಟ ಕೆಲಸಗಳು ನಮ್ಮ ಯುವಕರಿಂದ ಆಗಬಾರ್ದು, ನಮ್ಮ ಯುವತಿಯರಿಂದ ಆಗಬಾರ್ದು. ಬದುಕನ್ನು ಹಸನುಗೊಳಿಸ್ತಕ್ಕಂಥ ಕಾರ್ಯ ಅವರಿಂದ ಆಗಬೇಕಾಯ್ತು ಅಂತಂದ್ರೆ ಈ ವಚನಗಳನ್ನು ನಾವು ಜೀವನದಲ್ಲಿ ಅಳವಡಿಸಿಕೊಳ್ಬೇಕು. ಸಾಕಷ್ಟು ವಚನಗಳನ್ನು ಪಠ್ಯರೂಪದಲ್ಲಿ ನಾವು ಅಭ್ಯಸಿಸ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಮಕ್ಕಳಿಗೆ ತಿಳಿ ಹೇಳಬೇಕು. ಏನು ಅಂದ್ರೆ ಅವರ ಬದುಕಿಗೆ ಇವು ಹೇಗೆ ಮಾರ್ಗದರ್ಶಕ ಆಗ್ತಾವ ಅಂತಕ್ಕಂಥದ್ದು. ಎಲ್ಲ ಸ್ಫೂರ್ತಿದಾಯಕ ವಿಚಾರಗಳನ್ನು ತಿಳ್ಕೊಂಡ ಮೇಲೆ ನಾವು ವಚನಗಳನ್ನು ಅರ್ಥೈಸಿಕೊಳ್ಳುವ ಪ್ರಯತ್ನವನ್ನು ಮಾಡಬೇಕು ಅಂತಕ್ಕಂಥದ್ದು. ನೋಡ್ರಿ, ಈಗೇನಾಗಿರ್ತೈತಿ, ಒಂದು ಹುಡುಗನ ನಾವು ಕಾಲೇಜಿಗೆ ಕಳಿಸಿರ್ತಕ್ಕಂಥ ಸಂದರ್ಭದಲ್ಲಿ ಆತ ಸರಳ ಕಾಲೇಜಿಗೆ ಹೋಗಿ ತರಗತಿಗಳಲ್ಲಿ ಕುಳಿತುಕೊಂಡು ಪಾಠ ಕೇಳಿ ಮರಳಿ ಮನೆಗೆ ಬಂದರೆ ಆತನೊಬ್ಬ ಒಳ್ಳೆಯ ವಿದ್ಯಾರ್ಥಿ. ಆದರೆ ತರಗತಿಗೆ ಹೋಗ್ತೀನಿ ಅಂತ ಹೇಳಿ ಎಲ್ಲೋ ಗೆಳೆಯರ ಜೊತೆಗೆ ಹೋಗಿ ಮತ್ತೇನನ್ನೋ ಮಾಡಿ ದುಶ್ಚಟಗಳಿಗೆ ಬಲಿಯಾಗಿ ತನ್ನ ಬದುಕನ್ನು ಆತ ಹಾಳು ಮಾಡಿಕೊಂಡ ಅಂತಂದರೆ ಆತನ ಜೀವನವೇ ವ್ಯರ್ಥ. ಅದಕ್ಕೆ ಅತ್ತಲಿತ್ತ ಹೋಗದಂತೆ ಹೆಳವನ ಮಾಡಯ್ಯ ತಂದೆ. ಮತ್ತೊಂದು ಕೇಳದಂತೆ ಕಿವು ಬೇರೆ ಭಾಳ ಏನೇನೋ ಕೇಳ್ತಿರ್ತೀವಿ ನಾವು, ಏನೇನೋ ನೋಡ್ತಿರ್ತೀವಿ. ಇವತ್ತು ಯೂಟ್ಯೂಬ್ ಚಾನಲ್ ಆನ್ ಮಾಡಿದ್ರೆ ಸಾಕು, ಎಂತೆಂಥದ್ದೋ ವಿಚಾರಗಳು ಬರ್ತಾವೆ. ನಮ್ಮ ಹುಡುಗರು ಒಳ್ಳೆಯದ್ರ ಕಡೆಗೆ ಗಮನನೇ ಕೊಡೋದಿಲ್ಲ, ಕೆಟ್ಟದ್ರ ಕಡೆಗೇ ಮತ್ತೆ ಹೆಚ್ಚು ಗಮನ ಕೊಡ್ತಾರೆ. ಹೀಗಾಗಿ ಬದುಕಿನಲ್ಲಿ ಬಹಳಷ್ಟನ್ನು ಕಳ್ಕೊಂಡು ಬಿಡ್ತಾರ ಅನ್ನೋದು. ಅದಕ್ಕೆ ಹಾಗಾಗಬಾರ್ದು. ಯುವಜನಾಂಗ ಒಳ್ಳೆಯ ಮಾರ್ಗದಲ್ಲಿ ಸಾಗಿ ದೇಶ ನಿರ್ಮಾಣದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಬೇಕು ಅಂದರೆ, ಯಾಕಂತಂದರೆ ಯುವಜನಾಂಗವೇ ನಮ್ಮ ಶಕ್ತಿ, ಯುವಕರೇ ನಮ್ಮ ಆಸ್ತಿ. ಅಂಥ ಯುವಕರು ಸರಿಯಾದ ಮಾರ್ಗದಲ್ಲಿ ಮುನ್ನಡೆದಾಗ ಮಾತ್ರ ಯಶಸ್ಸನ್ನು ಸಾಧಿಸಲಿಕ್ಕೆ ಸಾಧ್ಯ. ಅದಕ್ಕೆ ಸುತ್ತಿ ಸುಳಿದು ನೋಡದಂತೆ ಅಂಧಕನ ಸುತ್ತಲೂ ಬಣ್ಣ ಬಣ್ಣದ ಪ್ರಪಂಚ ಇದೆ, ಆಕರ್ಷಣೀಯ ಪ್ರಪಂಚ ಇದೆ. ಆ ಪ್ರಪಂಚವನ್ನು ನೀವು ನಿಮ್ಮ ಕಣ್ಗಳಿಂದ ನೋಡಿ, ಬೇರೆಯವರ ಕಣ್ಗಳಿಂದ ನೋಡಬೇಡ್ರಿ. ಹೇಳ್ತಾರಲ್ಲ, ನೋಡುವವರ ದೃಷ್ಟಿಕೋನದ ಮೇಲೆ ಸಮಾಜ ನಿಂತಿದೆ ಅಂತ. ನೀನು ಸಮಾಜವನ್ನು ಹೇಗೆ ನೋಡ್ತೀಯೋ ಹಾಗೆ. ಅದಕ್ಕೆ ನೀವು ಒಳ್ಳೆಯ ಮನಸ್ಸಿನಿಂದ ಸಮಾಜವನ್ನು ನೋಡ್ರಿ, ಒಳ್ಳೆಯ ದೃಷ್ಟಿಯಿಂದ ಸಮಾಜವನ್ನು ನೋಡ್ರಿ, ಆಗ ಬದುಕು ಹಸನಾಗ್ತೈತಿ ಅಂತಕ್ಕಂಥದ್ದು. ನಿಮ್ಮ ಮನಸ್ಸು ಒಳ್ಳೆಯದರ ಕಡೆಗೇ ಇರಲಿ, ನಿಮ್ಮ ಕಾಲುಗಳು ಕೆಟ್ಟ ಸ್ಥಳಗಳಿಗೆ ಹೋಗದೆ ಒಳ್ಳೆಯ ಸ್ಥಳಗಳಿಗೇ ಹೋಗಲಿ, ನಿಮ್ಮ ಕಿವಿಗಳು ಒಳ್ಳೆಯದನ್ನೇ ಕೇಳಿ, ಕೆಟ್ಟದ್ದನ್ನು ಕೇಳುವುದು ಬೇಡ. ಅದರಲ್ಲಿಯೂ ಮುಖ್ಯವಾಗಿ ಕೂಡಲ ಸಂಗಣ ಶರಣರ ವಿಚಾರಧಾರೆಗಳನ್ನು ಅವರು ಯಾವ ರೀತಿಯಾಗಿ ತ್ರಿವಿಧಕ್ಕೆ, ಅಷ್ಟಾವರಣಗಳಿಗೆ, ಪಂಚಾಚಾರಗಳಿಗೆ ಮಹತ್ವವನ್ನು ಕೊಟ್ಟಾರೋ ಹಾಗೆ ನೀವು ಜೀವನದ ಮೌಲ್ಯಗಳಿಗೆ ಮಹತ್ವವನ್ನು ಕೊಟ್ಟು ಬದುಕನ್ನು ಹಸನಾಗಿಸಿಕೊಡ್ರಿ ಅಂತ. ಶಾಂತಮಯವಾದ ಬದುಕು, ಕೋಪರಹಿತವಾದ ಬದುಕು, ದುಃಖರಹಿತವಾದ ಬದುಕು ನಿಮ್ಮದಾಗಲಿ ಅಂದಾಗ ಮಾತ್ರ ನೀವೊಬ್ಬ ಯಶಸ್ವಿ ವ್ಯಕ್ತಿಯಾಗ್ತೀರಿ. ಆ ರೀತಿಯ ಬದುಕು ನಿಮ್ಮದಾಗಬೇಕಾಯಿತು ಅಂತಂದ್ರೆ ನಿಮ್ಮ ವಿಚಾರ, ನಿಮ್ಮ ತತ್ವ, ನಿಮ್ಮ ಆಚರಣೆ ಎಲ್ಲವೂ ಒಳ್ಳೆಯದಾಗಿರಬೇಕು ಅಂತ ಹೇಳಬೇಕಾಗಿರ್ತಕ್ಕಂಥ BASAVANNAನವರು ಇಲ್ಲಿ ಈ ವಚನದ ಮೂಲಕ ತಮ್ಮ ಒಂದು ವೈಚಾರಿಕ ಚಿಂತನೆಗಳನ್ನು ನಮ್ಮೊಂದಿಗೆ ಹಂಚ್ಕೊಳ್ತಾರೆ. ಇದೊಂದೇ ವಚನ ಅಂತಲ್ಲ, ಅವರ ಎಲ್ಲ ವಚನಗಳಲ್ಲೂ ಒಂದಿಲ್ಲೊಂದು ನೀತಿಯನ್ನು, ಒಂದಿಲ್ಲೊಂದು ತತ್ವವನ್ನು ನಾವು ಕಾಣ್ತೇವೆ ಅಂತಕ್ಕಂಥದ್ದು. ಯಾಕಂದ್ರೆ ನಮ್ಮ ಈಗ ಹೇಳ್ತಿರ್ತಾರೆ, ಬದುಕಿನಲ್ಲಿ ಒಂದು ಗುರಿ ಇರಬೇಕು, ಆ ಗುರಿಗಾಗಿ ನಾವು ಸಾಧನೆಯನ್ನು ಮಾಡಬೇಕು. ಬದುಕಿನ ದೋಣಿ, ಒಂದೇ ದೋಣಿಯಲ್ಲಿ ಪಯಣ ಮಾಡಿ ಬದುಕಿನ ಗುರಿಯನ್ನು ನಾವು ತಲುಪಬೇಕು ಅಂತ. ಇಲ್ಲಿ ಒಬ್ಬ ವ್ಯಕ್ತಿ ತನ್ನ ಗುರಿಯನ್ನು ಸಾಧಿಸಬೇಕಾಗಿತ್ತು. ಏನಪ್ಪ ಅದು ಗುರಿ ಅಂದರೆ, ನದಿಯ ದಡದಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿ ಈ ದೋಣಿಯಿಂದ ಆ ತುದಿಗೆ ಹೋಗಬೇಕಾಗಿತ್ತು. ಅಲ್ಲಿ ದೋಣಿ ಎರಡಿವೆ, ನದಿಯ ದಡದಲ್ಲಿ ಎರಡು ದೋಣಿಗಳಿವೆ. ಅವನಿಗೆ ಯಾವುದು ಮುಂಚೆ ಹೋಗ್ತದನೋ ಯಾವುದು ಆಮೇಲೆ ಹೋಗ್ತದೋ ಅಂತಕ್ಕಂಥ ಒಂದು ಕುತೂಹಲ.
ಈ ದೋಣಿಯಲ್ಲಿ ಕುಳಿತು ನಾನು ಹೋದರೆ ಬೇಗ ಆ ದಡ ಸೇರ್ತೀನೋ, ಮತ್ತೊಂದು ದೋಣಿಯಲ್ಲಿ ಕುಳಿತು ಹೋದರೆ ಬೇಗ ಆ ದಡ ಸೇರ್ತೀನೋ. ಹೀಗೆ ಹೊರಟಿರ್ತಕ್ಕಂಥವ ಇಲ್ಲಿ ಏನು ಮಾಡಿದ ಅಂತಂದರೆ ಆ ದೋಣಿಯಲ್ಲೊಂದು ಕಾಲಿಟ್ಟ, ಈ ದೋಣಿಯಲ್ಲೊಂದು ಕಾಲಿಟ್ಟ. ಅಂದರೆ ಮನಸ್ಸು ಎಲ್ಲೆಲ್ಲೋ ಹರ್ಯಾಕತ್ತದ, ಏನೇನು ವಿಚಾರ ಮಾಡಾಕತ್ತೈತಿ, ದೌಡ್ ಹೋಗ್ಬೇಕು ದೌಡ್ ಹೋಗ್ಬೇಕಂಥೇಳಿ. ಅಂಥ ಸಂದರ್ಭದಲ್ಲಿ ಎರಡು ದೋಣಿಯಲ್ಲಿ ಪಯಣ ಬೆಳೆಸಿರ್ತಕ್ಕಂಥವ ಮಧ್ಯದಲ್ಲಿ ನೀರಿನಲ್ಲಿಯೇ ಮುಳುಗಿ ಹೋಗಿಬಿಟ್ಟ, ಬದುಕನ್ನು ಅಂತ್ಯಗೊಳಿಸಿಕೊಂಡ್ಬಿಟ್ಟ. ಅದಕ್ಕೆ ನಮ್ಮ ಬದುಕು ಹೇಗಾಗಬೇಕು, ಹಸನಾದ ಬದುಕು ನಮ್ಮದಾಗಬೇಕು. ನಮ್ಮ ಬದುಕು ಹೇಗಾಗಬೇಕು ಅಂತಂದ್ರೆ ಹೂವಿನಂತಹ ಬದುಕು ನಮ್ಮದಾಗಬೇಕು ಅಂತಂದ್ರೆ ನಾವು ಶರಣರ ವಿಚಾರಗಳನ್ನು ಬದುಕಿನಲ್ಲಿ ಅಳವಡಿಸಿಕೊಳ್ಬೇಕು. ಯಾಕಂದರೆ ಕಲ್ಯಾಣ ಕ್ರಾಂತಿ ಸಾಮಾನ್ಯ ಕ್ರಾಂತಿಯಲ್ಲ, ಜಗತ್ತಿನ ಇತಿಹಾಸದಲ್ಲಿಯೇ ಹೊಸದೊಂದು ಅಧ್ಯಾಯವನ್ನು ಬರೆದಿರ್ತಕ್ಕಂಥ ಒಂದು ಕ್ರಾಂತಿ. ಕನ್ನಡ ಸಾಹಿತ್ಯಿಕ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಿಂದ ಬರೆಯಲ್ಪಟ್ಟಿರ್ತಕ್ಕಂಥ ಒಂದು ಕಾಲ ಹನ್ನೆರಡನೆಯ ಶತಮಾನದ ಕಾಲ, ವಚನಕಾರರ ಕಾಲ, ಶರಣರ ಕಾಲ, ಶರಣ ಚಳವಳಿಯ ಕಾಲ. ಹೀಗೆ ಗುರುತಿಸ್ಕೊಂಡಿರ್ತಕ್ಕಂಥ ಈ ಕಾಲಘಟ್ಟದಲ್ಲಿ ಅವರು ಇಂಥ ವೈಚಾರಿಕ ಚಿಂತನೆಗಳನ್ನು ಹೇಳ್ಯಾರ ಅಂದ್ರೆ ಅವು ಅಲ್ಲಿಗೆ ಅಂತ್ಯಗೊಳ್ಳಿಲ್ಲ, ಇಂದಿಗೂ ಕೂಡ. ನೋಡ್ರಿ, ನಿಜವಾಗಿಯೂ ನಾವು ಇವತ್ತು ವಚನಗಳು ನಮಗೆ ಸಿಕ್ಕಾವ ಅಂದ್ರೆ ವಚನ ಪಿತಾಮಹ ಡಾಕ್ಟರ್ ಫಗು ಹಳಕಟ್ಟಿಯವರನ್ನು ಸ್ಮರಿಸಿಕೊಳ್ಬೇಕು. ಡಾಕ್ಟರ್ ಫಗು ಹಳಕಟ್ಟಿಯವರನ್ನು ಸ್ಮರಿಸಿಕೊಳ್ಳಲಿಲ್ಲ ಅಂತಂದರೆ ನಮ್ಮ ವಚನ ಸಾಹಿತ್ಯದ ಒಂದು ಅರ್ಥೈಸುವಿಕೆ ನಮ್ಮಿಂದ ಸಾಧ್ಯನೇ ಆಗೋದಿಲ್ಲ. ಅಂಥ ಒಂದು ವಚನಗಳನ್ನು ಅವತ್ತು ತಾಡೋಲೆಗಳಲ್ಲಿ ಬರೆದರು, ಅವುಗಳನ್ನೆಲ್ಲವನ್ನು ಅಕ್ಷರ ರೂಪಕ್ಕಿಳಿಸಿದವರು, ಅವುಗಳನ್ನೆಲ್ಲವನ್ನು ಮುದ್ರಣ ರೂಪದಲ್ಲಿ ನಮಗೆ ತಂದು ಕೊಟ್ಟಿರ್ತಕ್ಕಂಥವ್ರು ಫಗು ಹಳಕಟ್ಟಿಯವರು. ಅಂಥವರನ್ನೆಲ್ಲ ಸ್ಮರಿಸ್ತಾ ನಮ್ಮ ಬದುಕಿನಲ್ಲಿ ವಚನಗಳನ್ನು ಅಳವಡಿಸಿಕೊಳ್ತಾ, ವಚನ ಚಿಂತನೆಯನ್ನು ಮಾಡ್ತಾ, ವಚನಗಳಲ್ಲಿರ್ತಕ್ಕಂಥ ವೈಚಾರಿಕ ವಿಚಾರಗಳನ್ನು ನಾವು ತಿಳಿದುಕೊಂಡು ಬದುಕನ್ನು ಹಸನುಗೊಳಿಸ್ಕೊಳ್ಬೇಕಾಗ್ತೈತಿ. ಅದಕ್ಕೆ ಈ ಅತ್ತಲಿತ್ತ ಹೋಗದಂತೆ ಹೆಳವನ ಮಾಡಯ್ಯ ತಂದೆ, ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ, ಮತ್ತೊಂದು ಕೇಳದಂತೆ ಕಿವುಡನ ಮಾಡಯ್ಯ ತಂದೆ ಅಂತಕ್ಕಂಥ ವಚನವನ್ನು ನೋಡಿದಾಗ ಮನಸ್ಸಿನ ನಿಗ್ರಹ ನಾವು ಹೇಗೆ ಸಾಧಿಸಬೇಕು, ಸಾಧನೆ ಶ್ರಮಪಟ್ಟರೆ ಮಾತ್ರ ನಮ್ಮದಾಗ್ತೈತಿ ಅಂತಕ್ಕಂಥದ್ದು, ಕಠಿಣ ಪರಿಶ್ರಮದಿಂದ ಮಾತ್ರ ನಮಗೆ ಯಶಸ್ಸು ಸಾಧ್ಯ ಅನ್ನುವುದನ್ನು ನಾವು ಈ ವಚನದಿಂದ ಅರ್ಥೈಸಿಕೊಳ್ಳಿಕ್ಕೆ ಸಾಧ್ಯದ. ಅದಕ್ಕೆ ವಚನಗಳ ಅಧ್ಯಯನ ನಮ್ಮಿಂದ ಆಗಬೇಕು. ಕೇವಲ ಅಧ್ಯಯನವನ್ನು ಮಾಡಿ ಅವುಗಳನ್ನು ಮುಚ್ಚಿಡುವುದಷ್ಟೇ ಅಲ್ಲ, ಅವುಗಳಲ್ಲಿರುವ ಒಂದಂಶವಾದರೂ ಬದುಕಿನಲ್ಲಿ ನಾವು ಅಳವಡಿಸಿಕೊಳ್ಳುವ ಪ್ರಯತ್ನವನ್ನು ಮಾಡಬೇಕು. ಅಂದಾಗ ಮಾತ್ರ ಅಂದಿನ ಶರಣರ ವಚನಗಳು ಇಂದಿಗೂ ಸರ್ವಕಾಲಿಕ ಮೌಲ್ಯಗಳಾಗಿ ನಮ್ಮ ಬದುಕನ್ನು ಬೆಳಗ್ತಾವ ಅಂತ ಹೇಳಿ ನನ್ನ ವಚನ ವಿಶ್ಲೇಷಣೆಯನ್ನು ಕೊನೆಗೊಳಿಸ್ತೀನಿ. ಶರಣು ಶರಣಾರ್ಥಿಗಳು.